ಇಲ್ಲ ಈ ಫಿಲಮು ಫಸ್ಟ್ ನಮಗೆ ಅರ್ಜುನ್ ಜನ ಸರ್ ತೋರಿಸ್ರು ಅದೇ ಆನಿಮೇಷನ್ ಪಿಕ್ಚರು ಅವರು ಎರಡೂವರೆ ಅವರ್ ಪಿಕ್ಚರ್ ಫಸ್ಟೇ ತೊಂದರು ಸರ್ ಒಂದು ಸ್ಟೋರಿ ಐತಾಣ ಅಂತ ಹೇಳಿದ್ರು ನಾನು ಫುಲ್ ಪಿಕ್ಚರ್ ಮಾಡ್ಕೊಂಬಂದು ನಿಮ್ಗೆ ತೋರಿಸೋಣ ಅಂದ್ರೆ ತೋರಿಸಿ ಸರ್ ಅಂದ್ರೆ ಎರಡೂವರೆ ಅವರು ನಾವು ಕೂತ್ಕೊಂಡು ನೋಡಿದ್ರೆ ಅಷ್ಟು ಇಂಟ್ರೆಸ್ಟ್ ಆಗಿತ್ತು ಇಂಟ್ರೆಸ್ಟ್ ಆಗಿತ್ತು ಎಲ್ಲರೂ ಹೇಳಿದ್ರು ಅವಾಗ ನನಗೆ ಅವರು ಹೇಳ ಯಾಕಪ್ಪ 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 ಅಂತ ಹೇಳಿದ್ರು ಹೇಳಿರೋದು ಹೇಳ್ತಾ ಎಲ್ಲರೂ ಇದ ಹತ್ತು ಜನ ಮೇಲೆ ಇಷ್ಟೊಂದು ದುಡ್ಡು ಆಗ್ತಾ ಡೈರೆಕ್ಟರ್ ಅವ್ರಿಗೆ ಹೆಂಗೆ ಅಂತ ಆ ಅನಿಮೇಶನ್ ಪಿಕ್ಚರ್ ಅಲ್ಲಿ ಆ ಡೈಲಾಗ್ ಆ ಸಂಭಾಷಣೆ ಆಗ್ಲಿ ಹೆಂಗಿತ್ತು ಅಂತ ಹೇಳಿದ್ರೆ ನಮ್ಗೆ ತುಂಬಾ ಹೆಂಗೆ ಅಂದ್ರೆ ಇದು ಹೆಚ್ಚು ಕಮ್ಮಿ ನಾವು ರಾಜ್ಕುಮಾರ್ ಪಿಕ್ಚರ್ ನೋಡ್ದಂಗಿತ್ತು ಆ ಸಂಭಾಷಣೆ ನನಗೆ ಗೊತ್ತಿದ್ದೆಂಗೆ ಒಂದು ಪದಾನು ಅಷ್ಟೇ ಇವಾಗ ಬರೋದು ನಮ್ಮ ಪಿಕ್ಚರ್ ಅಲ್ಲಿ ತುಂಬಾ ಅಧಿಕ ಜಾಂತ್ರ ಇದೆ ನಂಗೆ ತುಂಬಾ ಇಷ್ಟ ಆಯ್ತು ಆಯ್ತು ಸರ್ ಮಾಡೋಣ ಹೇಳಿ ಪಿಕ್ಚರ್ ಸ್ಟಾರ್ಟ್ ಆಗೋ ತನಕ ನಂಗೆ ಭಯನೇ ಇತ್ತು ಮಾಡೋಣ ಹೇಳಿ ಪೂಜೆ ಮಾಡಿದ್ವಿ ಎಲ್ಲ ಮಾಡಿದ್ವಿ ನಮ್ಮ ಪೂಜೆಗೆ ಶಿವಣ್ಣ ಬಂದ್ರು ನಮ್ಗೆ ಸ್ವಲ್ಪ ಧೈರ್ಯ ಬಂತು ಆಮೇಲೆ ಮೈಸೂರಲ್ಲಿ ಶೂಟಿಂಗ್ ಮಾಡಿಬಿಟ್ಟು ನಂಗೆ ದಿನ ಶೂಟಿಂಗ್ ಮಾಡಿದ್ರೆ ಎಷ್ಟು ಶೂಟಿಂಗ್ ಮಾಡ್ತಾರ ಅಷ್ಟು ಸೀನ್ ಕಳ್ಸೋರು ಇನ್ಕ್ಲೂಡಿಂಗ್ ಡೈಲಾಗು ಮ್ಯೂಸಿಕ್ಕು ನನಗೆ ಆವಾಗ ಕಾನ್ಫಿಡೆಂಟ್ ಬಂತು ಓಹ್ ಸಾರಿಂತ ಆವತ್ತಿಂದ ಅವ್ರು ಏನ್ ಹೇಳೋ ಅಂತ ಅನ್ಕೊಡ್ತಾ ಇದ್ದೀನಿ ನ ಏನ್ ಹೇಳಿದ್ರು ಅದು ಯಾಕಂದ್ರೆ ಮನ್ಸಿ ಮೇಲೆ ಕಾನ್ಫಿಡೆಂಟ್ ಬರ್ಬೇಕು ಎಷ್ಟೇ ಮಾತಾಡಿದ್ರು ಅದು ನಾವು ಒಳಗಡೆ ಇರತ್ತೆ ಅದು ಹೇಳಿ ಕೆಲವ್ರು ಹೇಳ್ತಾರೆ ಕೆಲವ್ರು ಹೇಳ್ಕೊಳಲ್ಲ ನಾನು ಖಂಡಿತ ಹೇಳ್ತೀನಿ ಫಸ್ಟ್ ಮೈಸೂರಲ್ಲಿ ಹತ್ತು ದಿವಸ ಶೂಟಿಂಗ್ ಮಾಡೋದಂತ ನಂಗೆ ದಿಗಾ ದಿಗಾ ಅಂತಾನೆ ಇತ್ತು ಎಲ್ಲಾರು ಮಾತಾಡೋದು ಆವಾಗ ಕಳಿಸ್ರು ಒಂದೊಂದ್ ಸೀನ್ ಕಳಿಸಿದಾಗ ಆವಾಗ ಓಹ್ ಪರವಾಗಿಲ್ಲ ಇವರು ನಮ್ಮ ಡೈರೆಕ್ಟ್ರಿಗೆಲ್ಲ ಡೈರೆಕ್ಟ್ರು ಹೇಳ್ಬಿಟ್ಟು ಒಂದು ಕಾನ್ಫಿಡೆಂಟ್ ಆ ಸೀನುಗಳು ಅದೆಲ್ಲ ಏನಂದ್ರೆ ಹೆಂಗ್ ತೆಗಿತಾ ಇದೆ ಅಂದ್ರೆ ಇದು ಒಂಥರ ಆ ಪಿಕ್ಚರ್ ನಾವು ಅದು ನನ್ಗೆ ಹೇಳಕ್ ಬರತಾ ಇಲ್ಲ ಕರೆಕ್ಟಾಗಿ ಆ ಥರ ಇತ್ತು ಸೀನುಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಪಿಲಮ್ ನನ್ನ ಮೊನ್ನೆ ಯಾವುದು ಇಂಟ್ರವ ನಾನು ಹೇಳಿದೆ ನನಗೆ ಅಂತ ಇದು ಕರ್ನಾಟಕ ಅಲ್ಲ ನಮ್ಮ ಇಂಡಿಯಾ ತಿರುಗಿ ನೋಡತ್ತೆ ಅಂತ ನನ್ನ ಭಾವನೆ ನನ್ನ ಪಿಕ್ಚರ್ ಅಂತಂತ ಹೇಳ್ತಾ ಇಲ್ಲ ಖಂಡಿತ ನನ್ನ ಪಿಕ್ಚರ್ ಅಂತ ಹೇಳ್ತಾ ಇಲ್ಲ ನಾನು ಒಂದು ಪ್ರೇಕ್ಷಣ ಆಗಿ ಪಿಕ್ಚರ್ ನೋಡಿ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಎಷ್ಟು ಆ ಮಗುನ ಮುದ್ದಾಗಿ ಸಾಕಿದ್ದಾರೆ ಅಂತ ಹೇಳಿದ್ರೆ ನನಗೆ ಅಂತ ಹೇಳ್ಬಿಟ್ಟು ನಾವೇನಪ್ಪ ಅಂತ ಹೇಳಿದ್ರೆ ಇವಾಗ ಮಧ್ಯಾಹ್ನ ಊಟ ಹಾಕಿರೋ ಸರ್ ಊಟ ಹಾಕಲಿಲ್ಲ ಅಂದ್ರೆ ಆ ಮಗು ಏನಾಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟು ಟೈಮ್ ಕರೆಕ್ಟ್ ಆಗಿ ಕೊಟ್ಟಿದೀವಿ ಮಕ್ಳ ಸಾಕಂ ಸಾಕಿದ್ದಾರೆ ಅವರು ಆ ಸ್ಟೋರಿನ ಇದು ತುಂಬಾ ಬಂದಿದೆ ಯಾಕಂದ್ರೆ ಪಿಕ್ಚರ್ ಫುಲ್ಲು ನಾನೇ ನೋಡಿರೋದು ಅವ್ರಗ್ ನೋಡಿದ್ರ ಇಲ್ಲ ಫುಲ್ಲು ಫಿಲಮ್ ನಾನೇ ನೋಡಿರೋದು ಈಗ ಫುಲ್ ಫಿಲಮು ನಾನು ದಿನ ಸೀನ್ ಟು ಸೀನು ಸೀನ್ ಟು ಸೀನ್ ಸಾಯಂಕಾಲ ಎಂಟುವರೆ ಒಂಬತ್ತು ಗಂಟೆ ನಾನು ಬಂದ್ಬಿಡೋದು ನಾನು ನೋಡೋದು ಸರ್ ಇದು ಸರ್ ಇದು ಅಂದ್ರೆ ನಾಳೆ ಸ್ವಲ್ಪ ಚೇಂಜ್ ಮಾಡ್ತೀನಿ ನಾನು ಮ್ಯೂಸಿಕ್ ಅಷ್ಟು ಅದ್ಭುತವಾಗಿ ಬಂದಿದೆ ಇದರಲ್ಲಿ ನನಗೆ ಮೈನು ಸ್ಟೋರಿ ನೋಡಿದ್ರೆ ಇವಾಗ ಫಸ್ಟ್ ಶಿವಣ್ಣ ಬಂದ್ರು ಆಮೇಲೆ ಸರ್ ಉಪೇಂದ್ರ ಸರ್ ಬಂದ್ರು ಉಪೇಂದ್ರ ಸರ್ ಬರೋ ಎಂಟ್ರಿ ನಾವು ಇದುವರೆಗೂ ನೀವು ನೋಡಿರಲ್ಲ ಯಾಕಂದ್ರೆ ಅವ್ರ ಪಿಕ್ಚರ್ ಅಲ್ಲಿ ಇನ್ನೂ ಜೋರಾಗಿರುತ್ತೆ ನಮ್ಮ ಪಿಕ್ಚರ್ ಅಲ್ಲಿ ಇದುವರೆಗೂ ನೋಡಿರಲ್ಲ ಸರ್ ಆ ಥರ ಆ ಥರ ತೋರಿಸಿದ್ದಾರೆ ಹಂಡು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಮತ್ತೆ ನಮ್ಮ ರಾಜಿ ಶೆಟ್ಟಿ ಅಷ್ಟೇ ಏನು ನಗಿನ ಮಾಡಿದ್ದಾರೆ ಅಂದರೆ ಇವಾಗ ಅವರು ಆಕ್ಟಿಂಗ್ ನೋಡ್ತಾ ಇದ್ದಾರೆ ಲೀಲಾ ಮಾಡಿದ್ದಾರೆ ನ್ಯಾಚುರಲ್ ಆಗಿ ಮಾಡಿದ್ದಾರೆ ಒಂದು ಮನೆಯಲ್ಲಿ ಒಂದು ಸ್ಟೋರಿ ನೀ ಒಂದು ಹಾಸ್ಪಿಟ್ಲಿಗೆ ಹೋಗ್ಬಿಟ್ರೆ ಒಂದು ಏನು ಅದ್ರಲ್ಲಿ ಬಾಧೆ ಹೆಂಗಿದೆ ಒಂದು ಒಂದು ಹಾಸ್ಪಿಟಲ್ ನಾವು ಹೋಗ್ತೀವಿ ಅಂತ ಹೇಳಿದ್ರೆ ಅಲ್ಲೇ ಗೊತ್ತಾಗೋದು ಏನೋ ಏನಿದೆ ಅಂತ ದುಡ್ಡಿನ ಬೆಲೆಯಲ್ಲೇ ಗೊತ್ತಾಗೋದು ಇಲ್ಲ ಸರ್ ಇದು ಅವ್ರಲ್ಲಿ ಗೊತ್ತಾಗತ್ತೆ ಆ ಖುಷಿ ನಾವು ಮಾತಾಡ್ತಾ ಇದ್ದೀವಿ ಅಂತ ಹೇಳಲ್ಲ ನಾನು ಹೇಳಿದ್ದೆ ನೋಡಿ ನಾನು ಜಾಸ್ತಿ ಮಾತಾಡೋದ್ ಫಿಲಂ ರಿಲೀಸ್ ಆದ್ಮೇಲೆ ನಾನ್ ಮಾತಾಡೋ ಅನ್ಕೊಂಡಿದ್ದೆ ಆಗು ಇವ್ ಮೂರ್ ಜನ ಮುಂದೆ ಸ್ವಲ್ಪ ಮಾತಾಡಬೇಕು ಮಾತಾಡ್ತಾ ಇದ್ದೀನಿ ದೊಡ್ಡ ದೊಡ್ಡವ್ರ ಮುಂದೆ ಬಟ್ ಫಿಲಂ ನೋಡಿದ್ಮೇಲೆ ಆಮೇಲೆ ಇದೆ ಅಂತ ಆಮೇಲೆ ನಾನ್ ಮಾತಾಡ್ತೀನಿ ನಾನು ಕ್ಲಂ ಎಲ್ಲ ನೀವು ನೋಡಿ ದಯವಿಟ್ಟು ನಿಮಗೆ ಸಹಕಾರ ಎಲ್ಲ ಬೇಕು ಇಲ್ಲಿ ಬಂದಿರೋರಲ್ಲ ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಬೇಕು ತುಂಬ ಪ್ರಯತ್ನ ಪಟ್ಟಿದೀವಿ ಎಲ್ಲರೂ ತುಂಬ ಕಷ್ಟಪಟ್ಟಿದ್ದೀವಿ ದಯವಿಟ್ಟು ನಿಮಗೆ ಸಹಕಾರ ಕೊಡಿ ಇದು ನಮ್ಮ ಇಂಡಿಯಾ ಲೆವೆಲ್ ತಗೊಂಡೋಗಬೇಕು ಅಂತ ನಾನಿದ್ದೀನಿ ನಿಮ್ಮ ಸಹಕಾರ ಇದ್ರೆ ಇನ್ನೂ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗೋದು ಅನ್ಕೋತೀನಿ ದಯವಿಟ್ಟು ನಿಮ್ಗೆ ಸಪೋರ್ಟ್ ಕೊಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು